ತಜ್ಞರು ಬಿಡು ಮಾಡ ನಿಂಗೆ.
ಎಸ್ ಪಿ ಗ್ಯಾರೇಜ್ ಅಂತ ಸ್ವಲ್ಪ ಈ ಕಡೆ ಬೇರೆ ತೊಂದರೆ ಇಲ್ಲ. ಅಂದ್ರೆ ಬರೋ ರೂಟಲ್ಲ ಸರ್. ದೇವಿಯ ಜಾತ್ರೆಗೆ ಬರುವ ಎಲ್ಲಾ ಭಕ್ತರಿಗೆ ಸ್ವಾಗತ. ನಾನು ಕಳೆದ ಏಳು ಜಾತ್ರೆಯಿಂದ ಎರಡ್ ಸಾವಿರದ ಏಳರಿಂದ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯಲ್ಲಿ ರಥೋತ್ಸವ ಸಮಿತಿಯ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ಹೋದ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಥೋತ್ಸವ ನಡೆಯೋ ಟೈಮಿಗೆ ಸ್ವಲ್ಪ ತೇರಿಗೆ ಸ್ವಲ್ಪ ಸಮಸ್ಯೆ ಆಗಿ ತೊಂದರೆ ಆಯ್ತು. ಆಮೇಲೆ ನಾವು ನಮ್ಮ ತಂಡದವರೆಲ್ಲ ಸೇರಿ ರಥವನ್ನು ರಿಪೇರಿ ಮಾಡಬೇಕು, ಒಂದು ಚಕ್ರ ಚೇಂಜ್ ಮಾಡಬೇಕು ಅಂತ ಮಾತಾಡ್ಕೊಂಡ್ವಿ. ಆಮೇಲೆ ಲಾಸ್ಟಿಗೆ ಎಲ್ಲಿಗೆ ಬಂತು ಅಂತ ವ್ಯವಸ್ಥಾಪಕ ಸಮಿತಿಯಲ್ಲಿ ಹೇಳಿದಾಗ ಹೊಸ ರಥ ನಿರ್ಮಾಣ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟರು. ಸ್ವಲ್ಪ ಡಿಲೇ ಆಯ್ತು, ಮಾಡಿದ್ವಿ. ಅದಕ್ಕೆ ಫಸ್ಟ್ ಕೈ ಜೋಡಿಸಿದ್ದು ನಮ್ ಸುಧೀರ್ ಅವರು. ಫಸ್ಟ್ ನಾವು ಒಂದೊಂದು ಚಕ್ರ ಸೇರಿ ಮಾಡೋಣ ಅಂತ ಶುರು ಮಾಡಿದ್ವಿ. ಆಮೇಲೆ ರಥನೇ ಹೊಸದ್ ಮಾಡ್ಲಿಕ್ಕೆ ಟೋಟಲ್ ಹದಿನೇಳು ಜನರ ಭಕ್ತರದು ನಮ್ಗೆ ಡೊನೇಷನ್ ಸಿಕ್ಕಿದೆ. ಇದು ಟೋಟಲ್ ಹಚ್ಕೊಂಡು ನಾಲ್ಕು ಕಾಲ ನಾಲ್ಕೂವರೆ ಲಕ್ಷ ಖರ್ಚಾಗಿದೆ. ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಈಗ ದುಡ್ಡು ಕೊಟ್ಟಾರೆ ಈಗಾಗಲೇ. ಅದನ್ನು ಹದಿನೇಳು ಜನರ ಜನರಿಗೆ ನಾವು ಕರೆಸಿ ವ್ಯವಸ್ಥಾಪಕ ಸಮಿತಿಗೆ ಆ ದುಡ್ಡನ್ನು ನಾವು ಹಸ್ತಾಂತರ ಮಾಡ್ತೀವಿ. ಇದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನೂತನವಾಗಿ ರಥ ನಿರ್ಮಾಣ ಮಾಡಿದ್ವಿ. ಏರ್ ಬ್ರೇಕ್ ಸಿಸ್ಟಮ್, ಇದಕ್ಕೆ ಯಾವುದೇ ತರ ಸೊನ್ನೆ ಯಾವುದೇ ಒಂದು ಅವಶ್ಯಕತೆ ಇರೋದಿಲ್ಲ. ಮತ್ತೆಲ್ಲ ನಮ್ಮ ತಂಡದವರಿಗೆ ಬಾರಿ ನಮ್ಮ ವರ್ಕ್ಶಾಪ್ ಹುಡುಗರು ರಾತ್ರಿ ಹಗಲು, ನಮ್ಮ ಸುಧೀರ್ ಅವರು ರಾತ್ರಿ ಹಗಲು ಕೆಲಸ ಮಾಡ್ಯಾರೆ. ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಈ ಕೆಲಸ ಮುಗಿಸ್ಕೊಟ್ರು. ಮೊನ್ನೆ ಅಷ್ಟೇ ಸಾಗರ ಸಿದ್ದಾಪುರ ಕೊಂಡ್ಲಿ ಮಾರಮ್ಮಂದು ರಥ ಮಾಡಿದ್ವಿ. ಅದು ಮುಗಿಸಿದ್ಮೇಲೆ ಸಾಗರದ್ದು ಶುರು ಮಾಡಿ ಒಂದು ಇಪ್ಪತ್ತೈದು ದಿವಸ ಕೆಲಸ ಮುಗಿಸಿ ಇವತ್ತು ಮಹಾಗಣಪತಿ ದೇವಸ್ಥಾನದಲ್ಲಿ ಜಾತ್ರೆ ಪೂಜೆ ಮಾಡಿಸಿ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ತವ್ರ ಮನೆ ದೇವಸ್ಥಾನದಾಗಲಲ್ಲಿ ಪೂಜೆ ಮಾಡಿಸಿ ನಿಲ್ಸೋದು. ಟನ್ ತೂಕ ಬರ್ತದೆ ಟೋಟಲ್ ತೂಕ. ಈಗ ರಥೋತ್ಸವ ಸಮಿತಿ ಸಂಚಾಲಕ ಇಂಜಿನಿಯರಿಂಗ್ ಅಲ್ಲೇ ನಾನೇ ರೆಡಿ ಮಾಡಿರೋದು. ಇದು ಯಾವುದೇ ತರದ ನಾನು ಲಾಭ ಪಡೆದಿರುವುದಿಲ್ಲ. ಖಾಲಿ ಲೇಬರ್ ಚಾರ್ಜ್, ಮೆಟೀರಿಯಲ್ ದೇವಸ್ಥಾನದಿಂದ ವ್ಯವಸ್ಥಾಪಕ ಸಮಿತಿ ಮೆಟೀರಿಯಲ್ ಕೊಡ್ಸ್ಯಾರೆ. ಇದಕ್ಕೆ ಏನು ಲೇಬರ್ ತಗಲಾಟ ಮಾತ್ರ ನಾವು ಯೂಸ್ ಮಾಡ್ಕೊಂಡು ಮಾಡ್ತೇವೆ.